ನಮ್ಮ ಹಾಸನ್ ಮನೆಯಲ್ಲಿ ಒಂದು ಚಿಕ್ಕದಾಗಿ ಒಂದು ಪೂಜೆನ ಇಟ್ಕೊಂಡಿದ್ವಿ. ಏನು ಪೂಜೆ, ಏನು ಸ್ಪೆಷಲ್ ಅಂತ ಹೇಳ್ಬಿಟ್ಟು ಕೊನೆಗೆ ಹೇಳ್ತೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಪೂಜೆಗೆ ಅತ್ತೆ ಮಾವ ಕೂತ್ಕೊಂಡಿದ್ರು, ಮತ್ತು ನಮ್ಮ ಅತ್ತಿಗೆ ಅಂದಿರು, ಅಂದರೆ ಯಶುದು ಅಕ್ ಅಕ್ಕಂದಿರು, ಭಾವ ಮತ್ತು ನಮ್ಮ ಅಪ್ಪಾಜಿ, ನಮ್ಮ ಅಕ್ಕ ಭಾವ ಎಲ್ಲರೂ ಸಹ ಬಂದಿದ್ದರು.
ಪ್ರಜಾಪತೆ ಯತ್ಕಾಮಾಸ್ತೆ
ನಾವು ಚಿಕ್ಕದಾಗಿ ಒಂದು ನವಗ್ರಹ ಪೂಜೆನ ಇಟ್ಕೊಂಡಿದ್ವಿ. ಏನು ಸ್ಪೆಷಲ್ ಅಪ್ಪ ಅಂತ ಹೇಳಿದ್ರೆ, ನಾವು ಹಾಸನ್ ಮನೇನ ಒಂದು ಪಿ ಜಿ ಆಗಿ ಕನ್ವರ್ಟ್ ಮಾಡ್ತಾ ಇದ್ವಿ. ಸೊ ಅದಕ್ಕೋಸ್ಕರ ಒಂದು ಚಿಕ್ಕದಾಗಿ ಓಪನಿಂಗಿಗೋಸ್ಕರ ಪೂಜೆನ ಇಟ್ಕೊಂಡಿದ್ವಿ. ಪಿ ಜಿ ನೇಮ್ ಬಂದು ಕಾಮಧೇನು ಲೇಡೀಸ್ ಪಿ ಜಿ ಇದು. ಇದು ನೋಡ್ಬೋದು ನೀವು ಮೇಲೆ ರೂಮ್ಸ್ ಎಲ್ಲ.
ಬರ್ಬೋದು, ವಿಶಾಲವಾಗಿ ವೆಂಟಿಲೇಷನ್ ಸಖತ್ತಾಗಿದೆ.
ಪಿ ಜಿಯಲ್ಲಿ ಮತ್ತು ವೈಫೈ ಇರುತ್ತೆ, ಫ್ರೀ ವೈಫೈ, ಮತ್ತು ವಾಷಿಂಗ್ ಮೆಷಿನ್ ಫೆಸಿಲಿಟಿ ಇದೆ, ಮತ್ತು homely food, home made food, ಮತ್ತು ಸಿ ಸಿ ಕ್ಯಾಮ್ರಾ ಇರುತ್ತೆ, ಮತ್ತು ಟ್ವೆಂಟಿ ಫೋರ್ ಅವರ್ಸು ಯಾವಾಗಲೂ ಹಾಟ್ ವಾಟರ್ ಇರುತ್ತೆ. ಎಲ್ಲ ಫೆಸಿಲಿಟೀಸು ಇದೆ. ನಿಮಗೇನಾದರೂ ಇಂಟ್ರೆಸ್ಟ್ ಇದ್ದರೆ ಬಂದು ಜಾಯ್ನ್ ಆಗ್ಬೋದು. Ladies, college girls, working womens ಯಾರು ಬೇಕಾದರೂ ಬಂದು ಜಾಯ್ನ್ ಆಗ್ಬೋದು.
ಮತ್ತು ನಮ್ಮ ಮನೆಯಿಂದ ನಿಯರ್ ಬೈ ವಾಕಬಲ್ ಡಿಸ್ಟೆನ್ಸಲ್ಲಿ ಡೆಂಟಲ್ ಕಾಲೇಜ್ ಇದೆ, ಮಲ್ನಾಡ್ ಕಾಲೇಜ್ ಇದೆ, ಮತ್ತು ವೆಟರ್ನರಿ ಕಾಲೇಜ್ ಇದೆ, ಮತ್ತು ಆಕಾಶ್ ಇನ್ಸ್ಟಿಟ್ಯೂಟ್ ಅಂತ ನೀಟ್ ಎಕ್ಸಾಮ್ಸಿಗೆ ಪ್ರಿಪೇರ್ ಆಗೋರು ಸಹ ಬರ್ಬೋದು. ನಿಯರ್ ಬೈ ಬಸ್ ಸ್ಟ್ಯಾಂಡ್ ಸಹ ಇದೆ. ಎಲ್ಲ ವಾಕಬಲ್ ಡಿಸ್ಟೆನ್ಸಲ್ಲೇ ಇದೆ.
ಪ್ರಾರ್ಥಯಾಮಿ, ನಮಸ್ಕರೋಮಿ.
ಯಾರಿಗಾದರೂ ಇಂಟ್ರೆಸ್ಟ್ ಇದ್ದರೆ ಬಂದು ಜಾಯ್ನ್ ಆಗ್ಬೋದು. ನಿಮಗೆ ಏನಾದರೂ ಲೊಕೇಶನ್ ಬೇಕಂದರೆ ರಿಂಗ್ ರೋಡಲ್ಲಿ S B I back side, S B I bank back side location ಬೇಕಿದ್ದರೆ ಸ್ಕ್ಯಾನ್ ಮಾಡ್ಕೊಳ್ಳಿ.
ಮತ್ತು ನಾನು ಪೂಜೆಗೋಸ್ಕರ ಈ ಒಂದು ಬಾಸ್ಕೆಟ್ನ ತರಿಸಿದ್ದೆ. ತುಂಬ ಚೆನ್ನಾಗಿದೆ, ಕ್ವಾಲಿಟಿ ಅಂತೂ ಸೂಪರ್ ಆಗಿದೆ. ಮತ್ತು ಕಲರ್ ಗೋಲ್ಡನ್ ಕಲರು ತುಂಬ ಚೆನ್ನಾಗಿದೆ, ಬ್ರೈಟಾಗಿ. ಇದು ವೀಡಿಯೋಸ್ದಲ್ಲಿ ಸ್ವಲ್ಪ ಡಲ್ಲಾಗಿ ಕಾಣಿಸ್ತಾ ಇದೆ. ಆ, ನೋಡಿ, ಟೂ ಫಿಫ್ಟಿ ರುಪೀಸ್ ಅಷ್ಟೇ. ಟೂ ಫಿಫ್ಟಿ ರುಪೀಸ್ಗೆ ಸಖತ್ ವರ್ತ್ ಅನಿಸ್ತು, ಅದಕ್ಕೋಸ್ಕರ ನಿಮಗೆ ಶೇರ್ ಮಾಡ್ತಾ ಇದ್ದೀನಿ. ಏನಾದರೂ ನಿಮಗೆ ಬೇಕಿದ್ರೆ ಲಿಂಕ್ ಅಂತ ಕಮೆಂಟ್ ಮಾಡಿ, ನಾನು ನಿಮಗೆ ಶೇರ್ ಮಾಡ್ತೀನಿ. Thank you for watching. Thank you.